Guys, welcome back to my YouTube channel. ಇವತ್ತು ಒಂದು ಪ್ರಸಿದ್ಧವಾದ ಸ್ಥಳಕ್ಕೆ ನಾನು ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಿದ್ದೀನಿ. ಎಲ್ಲಿ ಅಂದರೆ ಚಾಮುಂಡೇಶ್ವರಿ ಸನ್ನಿಧಿ, ಗೌಡಗೆರೆಯಲ್ಲಿ ಇರುವಂಥದ್ದು, ಚನ್ನಪಟ್ಟಣ ಹತ್ರ. ತುಂಬ ಯೂಟ್ಯೂಬರ್ಸ್ ದೇವ್ರ ಬಗ್ಗೆ ತುಂಬ ಮಹಿಮೆನ ಹೇಳಿದ್ದಾರೆ. ಹಾಗಾಗಿ ನಾವು ಕೂಡ ತಾಯಿನ ದರ್ಶನ ಮಾಡ್ಕೊಂಡು ಬರೋಣ ಅಂತ ಫ್ಯಾಮಿಲಿ ಸಮೇತ ಎಲ್ಲರೂ ಹೊರಟಿದ್ದೀವಿ. ಬನ್ನಿ, ನಿಮಗೂ ಕೂಡ ಆ ತಾಯಿ ದರ್ಶನ ಮಾಡಿಸ್ತೀನಿ. ಫಸ್ಟು ಪೆಟ್ರೋಲ್ ಹಾಕಿಸ್ಕೊಂಡು ಹೊರಡೋಣ. ಪ್ರಸಿದ್ಧವಾದ ಸ್ಥಳ, ನಾನು ಕೂಡ ನೋಡೋಕ್ಕೆ ತುಂಬ ಕಾತುರವಾಗಿದ್ದೀನಿ. ಸೊ ಇವಾಗ ಪೆಟ್ರೋಲ್ ಹಾಕಿಸ್ಕೊಂಡು ಹೊರಡೋಣ. ಮಾಡು. ಚೆನ್ನಾಗೇ ಬರ್ತಾ ಇದೆಯಲ್ಲ?
ಎಫ್ ಸಿ ಲ್ಯಾಪ್ಸ್ ಆಗಿದೆ.
ಚೆನ್ನಾಗಿ ಬರಲ್ಲ ಅಂತ ನೋಡಿ, ಬರ್ತಾನೆ ಇಲ್ಲ ಫೋಟೋಗೆ.
ಮಧ್ಯಾಹ್ನ ಹೊರಟಿದ್ರು ಕೂಡ ವೆದರ್ ಮಾತ್ರ ತುಂಬ ಚಿಲ್ಲಾಗಿತ್ತು. ಆ್ಯಕ್ಚುಲಿ ಮಳೆ ಹನಿ ಬರ್ತಾನೇ ಇತ್ತು ನಾವು ಹೊರಟಾಗ. ಇನ್ನು ಹೋಗ್ತಾ ಆಮೇಲೆ ಬಿಸಿಲು ಬರ್ಬೋದಂತ ಅಂದ್ಕೊಂಡ್ವಿ, ಬಟ್ ಬಿಸಿಲೂ ಇರಲಿಲ್ಲ, ಅಷ್ಟು ತಂಪಾಗಿತ್ತು ಹೊರಟಾಗ. ಇನ್ನು ನವೆಂಬರ್ ಲಾಸ್ಟ್ ವೀಕಲ್ಲಿ ನಾವು ಹೊರಟಿದ್ದು, ಅಮಾವಾಸ್ಯೆ ದಿನ ಅಲ್ವಾ. ಸೊ ಏನಂದರೆ ಆ ಕಡೆ ಎಲ್ಲ ನೋಡ್ತಾ ಇರ್ಬೋದು, ಕನ್ನಡದ ಬಾವುಟ ಎಲ್ಲ ಇಟ್ಟಿದ್ದರು. ಆ್ಯಂಡ್ ಆ ಕಡೆ ಎಂಥ ಜಗಮಗ ಫುಲ್ಲು ಆ ಏರಿಯಾ ಎಲ್ಲ ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ನವೆಂಬರ್ ಲಾಸ್ಟ್ ಎಂಡ್ ಅಲ್ವಾ, ಸೊ ಎಲ್ಲ ಕಡೆ ಸೆಲೆಬ್ರೇಷನ್ಸ್ಗಳು ನಡೀತಿತ್ತು. ಇನ್ನು ನಾವು ಹೊರಟಿದ್ದು ಅಮಾವಾಸ್ಯೆ ದಿನ ಆಗಿರೋದ್ರಿಂದ ಏನಂತಂದರೆ ದೈವಿ ಶಕ್ತಿ ಇರುವಂತಹ ದೇವಸ್ಥಾನಗಳಿಗೆ ಹೋದಾಗ, ಅಂದರೆ ಅಮಾವಾಸ್ಯೆ ದಿನ ಟ್ರಾವೆಲ್ ಮಾಡಿದಾಗ ಅಲ್ಲಿ ಏನಂತಂದರೆ ಅಲ್ಲಿ ಒಂದು ಪಾಸಿಟಿವ್ ವೈಬ್ ಅನ್ನೋದು ಬರುತ್ತೆ ಅಂತ. ಆಗಿನ ಕಾಲದಿಂದನೂ ಕೂಡ ಲೈಕ್ ಹೆಂಗಂದರೆ ಅಮಾವಾಸ್ಯೆ ದಿನ ಶಕ್ತಿ ದೇವ್ರುಗಳನ್ನ ದರ್ಶನ ಮಾಡಬೇಕು ಅನ್ನೋದು ಒಂದು ಪ್ರತೀತಿ ಇದೆ. ಸೊ ಹಾಗಾಗಿ ನಮಗೆ ಅದು ಏನಂತ ಮನಸ್ಸಿಗೆ ಬಂತೋ ಗೊತ್ತಿಲ್ಲ, ಆವತ್ತಿನ ದಿನ ಹೀಗೆ ಯೂಟ್ಯೂಬ್ ನಾನು ನೋಡ್ತಾ ಇದ್ದೆ. ಸೊ ಈ ಪ್ರಸಿದ್ಧವಾದ ದೇವಾಲಯದ ಬಗ್ಗೆ ನಾನು ನೋಡಿದೆ, ಹಾಗಾಗಿ ಹೋಗಬೇಕಂತ ಮನಸ್ಸಾಯಿತು. ಸಡನ್ನಾಗಿ ನಾವು ಕೂಡ ಪ್ಲ್ಯಾನ್ ಮಾಡಿಕೊಂಡು ಹೊರಟೇ ಬಿಟ್ವಿ. ಇನ್ನು ಅಲ್ಲಿ ಆ ದೇವಸ್ಥಾನದ ವೈಬ್ ಹೇಳಬೇಕಂತಂದರೆ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಮುಂದೆ ನಾನು ಹೇಳ್ತಾ ಹೋಗ್ತೀನಿ, ಬಟ್ ಹೆಚ್ಚು ಮಳೆ ಇದ್ದಿದ್ದ ಕಾರಣ ನಾನು ಜಾಸ್ತಿ ಕ್ಲಿಪ್ಪಿಂಗ್ಸ್ಗಳನ್ನ ತೊಗೊಳಕ್ಕಾಗಲಿಲ್ಲ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾನು ತೊಗೊಂಡಿದ್ದೀನಿ, ನೀವು ಮುಂದೆ ನೋಡ್ಬೋದು.
ಗೈಸ್, ಎಷ್ಟು ಚಿಲ್ ವೆದರ್ ಇದೆ. ಈ ಥರ ವೆದರಲ್ಲಿ ಔಟಿಂಗ್ ಹೋಗ್ಬಿಟ್ರಂತೂ ಕೇಳಬೇಕಾ, ಸೂಪರ್ ಆಗಿರುತ್ತೆ. ಎಷ್ಟು ಕೋಲ್ಡ್ ಚಿಲ್ ವೆದರ್ ಇದೆ ನೋಡಿ. ಆ್ಯಕ್ಚುಲಿ ನೈಟಿಂದ ಒಂದೇ ಸಮ ಮಳೆ ಬರ್ತಾ ಇದೆ.
ನೈಸ್ ರೋಡಲ್ಲಿ ಹೋಗ್ತಾ ಇದೀವಿ. ನೋಡಿ ಎಷ್ಟು ಟ್ರಾಫಿಕ್ ಇತ್ತು ಅಂತ. ಹಾ, ಈ ತರ ಗಾಡಿಗಳು ವೆರೈಟಿ ಆಫ್ ಕಾರ್ಸ್ಗಳು ನೋಡ್ಬೇಕಾದ್ರೆ ನೈಸ್ ರೋಡಿಗೆ ಬರ್ಬೇಕಪ್ಪ. ಎಷ್ಟು ಕಾರ್ಸ್ಗಳು ನೋಡಿ, ಎಂತ ಚಿಲ್ ವೆದರು. ಆಕ್ಚುಲಿ ಹೇಳ್ಬೇಕಂದ್ರೆ ನೈಟ್ ಇಂದ ಒಂದೇ ಸಮ ಮಳೆ, ಇವತ್ತಂತೂ full cloudy cloudy weather morning. ಈಗ ನಾವು ಹೊರಟಿರೋ ಸಮಯ ಬಂದು ಎಷ್ಟು ಅಚ್ಚು ಟೈಮು ಎಷ್ಟು? ಏ ಹೇಳೆ, ನಿಜ ಹೇಳೆ. ಟೂ ತರ್ಟಿನಾ? ಓ ಮೈ ಗಾಡ್, ಮಧ್ಯಾಹ್ನ ನೋಡಿ ಗೈಸ್, ಮಧ್ಯಾಹ್ನಕ್ಕೆ ವೆದರ್ ಈ ರೀತಿ ಇದೆ. ವಾವ್, ಎಷ್ಟು ಚಿಲ್ ವೆದರ್ ಇದೆ ಅಲ್ವಾ? ಈ ರೀತಿ ವೆದರ್ ಅಲ್ಲಿ ಹೋಗೋದೇ ಒಂದ್ ಮಜಾ. ಇನ್ನು ಆ ದೇವಸ್ಥಾನದ್ನ ಯಾವಾಗ ನೋಡ್ತಿರೋ ಅನ್ನೋ ಕ್ಯೂರಿಯಾಸಿಟಿ ಇನ್ನೂ ತುಂಬಾ ಹೆಚ್ಚಿಗೆ ಇದೆ. ಬನ್ನಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ, ನೋಡುವ ಹೇಗಿದೆ ದೇವಸ್ಥಾನ ಅಂತ. ಇಲ್ಲಿಂದ ಬ್ಯಾಂಗ್ಳೂರಿಂದ ಬಂದು ಒಂದೂವರೆ ಒಂದು ಮುಕ್ಕಾಲ್ ಗಂಟೆ ಆಗತ್ತಂತೆ. ಸೊ ಜರ್ನಿ ಹೋಗೋಣ. ನೋಡಿ ಎಲ್ಲ ಅಲ್ಲಲ್ಲೇ ಸ್ಟಾಪ್ ಮಾಡಿದ್ದಾರೆ ವೆಹಿಕಲ್ಸು.
ಮೈಸೂರು ಹೋಗೋಣಪ್ಪ ತಿರುಗಿಸ್ಮೈ.
ಇನ್ನು ನೈಸ್ ರೋಡಲ್ಲಿ ಮೈಸೂರು ಕಡೆ ನಮ್ಮ ಪಯಣ. ಆ್ಯಕ್ಚುಲಿ ಇರೋದು ನಾನು ಹೇಳಿದಂಗೆ ಚನ್ನಪಟ್ಟಣ ಹತ್ರ ಗೌಡಗೆರೆ ಅನ್ನೋ ಗ್ರಾಮದಲ್ಲಿರುವಂಥದ್ದು. ಸೊ ಇಲ್ಲಿ ನಾವು ಟರ್ನ್ ಆಗಿ ಹೋಗೋದು. ನೋಡಿ ಗೈಸ್ ಹೇಗಿದೆ ನೈಸ್ ರೋಡ್, ಬ್ಯೂಟಿಫುಲ್. ನೋಡಿ ಇದು ಬಂದು ಮೈಸೂರು ರೋಡ್ಗೆ ಕನೆಕ್ಟ್ ಆಗುತ್ತೆ. ಅಶೋಕ್ ಖೇಣಿ ಅವರು ನೈಸ್ ರೋಡ್ ಮಾಡಿ ಎಲ್ರಿಗೂ ಒಂದು ಅನುಕೂಲ ಮಾಡಿಕೊಟ್ರು. ಬಂತು ಇಲ್ಲಿ ಅವ್ರಿಗೆ ದುಡ್ಡು ಹಾಕಿ ಹೋಗ್ಬೇಕು. ಆ್ಯಕ್ಚುಲಿ ಒಂದು ಎಷ್ಟು ಟೂ ಮಂತ್ಸ್ ಬ್ಯಾಕು ನಾವು ಇದೇ ರೂಟಲ್ಲಿ ಬರ್ತಾ ಇದ್ವಿ ಆಯಿತಾ. ಅವಾಗ ಸೇಮ್ ಸ್ಪಾಟಲ್ಲಿ ಒಬ್ಬಂಗೆ ಹಾಂ ಒಬ್ಬ ಏನು ಮಾಡ್ದ, ಓವರ್ಟೇಕ್ ಮಾಡ್ದ ಆಯಿತಾ. ಈಗನೇ ಎಲ್ಲಿ ಟೋಲಲ್ಲಿ ದುಡ್ಡು ಕಟ್ಟಬೇಕಾದ್ರೆ ಏನು ಹರೆಬರೆ ಇರುತ್ತೋ ಗೊತ್ತಿಲ್ಲ ಜನಗಳಿಗೆ, ಒಟ್ಟಿನಲ್ಲಿ ಫಾಸ್ಟಾಗಿ ಮುಟ್ಬಿಡ್ಬೇಕು. ಹಾಗೆ ಏನು ಮಾಡ್ದ, ನಾವು ಹೋಗ್ತಾ ಇದೀವಿ, ಪಾಸ್ ಆಗ್ತಾ ಇದೀವಿ ಆಯಿತಾ. ಅವನು ಫಸ್ಟು ಹೋಗ್ಬೇಕಂತ ಅಂದ್ಬಿಟ್ಟು ಬಂದ. ಆ ಇದರಲ್ಲಿ ಏನು ಮಾಡ್ದ, ಟಚ್ ಆಯಿತು ಗಾಡಿಗೆ. ಕೇಳಬೇಕಾ, ಫುಲ್ಲು ಜೋರು ಜಗಳ ಮಧುಗೆ, ಮಧುನು ಅವರುನು. ಆಮೇಲೆ ನಾನು ಕೂಡ ಮಾತಾಡಿದೆ. ಏನು ಹೇಳ್ತಾಳೆ ಅವಳು, ಹಿಂದೆ ಸೀಟಲ್ಲಿ ಕೂತಿರೋಳು ವಿಡಿಯೋ ಮಾಡ್ಕೋತಾ ಇದ್ದಾಳೆ. ಏ ಮಾಡ್ಕೋ ಪರವಾಗಿಲ್ಲ, ಏನು ಏನು ಹಾಗೆ ಹಿಂಗೆ ಅಂತ ಎಲ್ಲ ಜೋರು ಜೋರು ಜಗಳ ಆಯಿತು. ಸೊ ಈ ಸ್ಪಾಟಿಗೆ ಬಂದಾಗ ಅದು ನನಗೆ ನೆನಪಾಗುತ್ತೆ. ತುಂಬ ಟ್ರಾಫಿಕ್ ಇದೆ ಗಾಯ್ಸ್ ನೋಡಿ, ಟ್ರಾಫಿಕ್ಕು ಮೈಸೂರು ರೋಡ್ ಅಂತೂ.
ಆ್ಯಕ್ಚುಲಿ ಇವತ್ತು ಅಮಾವಾಸ್ಯೆ ಅಲ್ವಾ, ಸೊ ದೇವಸ್ಥಾನಗಳಿಗೆ ಹೋಗೋದು ಇರ್ತಾರೆ ಕೆಲವರು ಜನಗಳಾಗಿರ್ಬೋದು. ಆ್ಯಂಡ್ ಸಂಡೇ ಆಗಿರೋ ಕಾರಣ ಜನಗಳೆಲ್ಲ ಹೊರಗಡೆ ಬಂದಿರ್ತಾರೆ, ಯಾರು ಹೊರಗಡೆ ಹೋಗೋಕ್ಕೆ ಅಂತ. ನೋಡಿ ಎಂತಹ ವೆದರು ಗೈಸ್ ಇದು, ಸೂಪರ್ ವೆದರ್.
ಇನ್ನು ಅಲ್ಲಿ ಫೇಮಸ್ ಬಿಡದಿ ತಟ್ಟೆ ಇಡ್ಲಿ ಇತ್ತಲ್ವಾ, ಸೊ ಟೇಸ್ಟ್ ಮಾಡೋಣ ಅಂತ ಅಲ್ಲೊಂದು ಸ್ಟಾಪ್ ಕೊಟ್ವಿ.
ಇವಾಗ ಮಾತಾಡೋದು ಏನು ಮಾತು ಹೆಂಗೈತೆ?
ಇಡ್ಲಿ ಸಾಫ್ಟ್ ಆಗಿದೆ, ಬಟ್ ಚಟ್ನಿ ಚೆನ್ನಾಗಿದೆ. ಸುಮ್ಮನೆ ಸ್ಟಾಪ್ ಹೆಂಗ್ ಬಂತು?
ಏನಿದು?
ಅದನ್ನೇ ಮಾಡ್ಬೇಕಾಗಿರೋದು, ಅದೇ ಕಂಟೆಂಟ್.
ಏನಿದು?
ಹೇಗಿದೆ ಮಧು? ಚೆನ್ನಾಗಿದ್ಯಾ?
ಚೆನ್ನಾಗಿದೆ.
ಚಟ್ನಿ ಇಷ್ಟ ಆಯ್ತಾ?
ಏನೋ ಇವ್ರಿಗೆ ಇಷ್ಟ ಆಗಿಲ್ವ, ನನಗೂ ಇಷ್ಟ ಆಯ್ತು.
ಇಡ್ಲಿ ಚೆನ್ನಾಗಿದೆ, ಚಟ್ನಿ ನಂಗೆ ಇಷ್ಟ ಆಯ್ತು.
ಇನ್ನು ಇಲ್ಲಿಂದ ನಾವು ಗೂಗಲ್ ಮ್ಯಾಪ್ ಹಾಕ್ಕೊಂಡು ಹೋದ್ವಿ. ಇನ್ನು ಗೂಗಲ್ ಮ್ಯಾಪ್ ಕೇಳಬೇಕಾ, ಸ್ಟ್ರೈಟ್ ಹೋದರೆ ಯೂ ಟರ್ನ್ ತಗೋ, ಆ ಟರ್ನ್ ತಗೋ, ಈ ಟರ್ನ್ ತಗೋ ಅಂತ ಒಂದೊಂದು ಸತಿ ಇವಳು ಕೂಡ ಕೈ ಕೊಡ್ತಾಳೆ. ಎನಿವೇಸ್ ಹಾಗೇ ಕರೆಕ್ಟಾಗಿ ಹೊರಟ್ವಿ. ಇನ್ನು ಈ ಗೂಗಲ್ ಮ್ಯಾಪ್ ಬಂದು ಹಳ್ಳಿ ಕಡೆ ಎಲ್ಲ ಕರ್ಕೊಂಡು ಹೋಯಿತು. ಅಂದರೆ I think ಅಲ್ಲಿ ನಿಯರ್ ಅಂತ ಅನಿಸುತ್ತೆ. ಸೊ ನಿಮಗೆ ಹೈವೇ ಸಿಗ್ತಿದ್ದ ಹಾಗೆ ಅಲ್ಲಿ ನಾವು ಕೆಳಗಡೆ ಹೋಗಬೇಕಾಗತ್ತೆ, ಚನ್ನಪಟ್ಟಣ ರೋಡ್ ಕಡೆ. ಆ ಕಡೆಯಿಂದ ಒಳಗಡೆ ಬಂದು ಹಳ್ಳಿ ಬರುತ್ತೆ. ಸೊ ಆ ಕಡೆ ಈ ಕಡೆ ಹಸಿರು ತುಂಬ ಚೆನ್ನಾಗಿತ್ತು. ಅಲ್ಲೂ ಕೂಡ ಮಳೆ ಬರ್ತಾನೇ ಇತ್ತು ನಾವು ಹೋದಾಗ. ಇನ್ನು ತುಂಬ ಚೆನ್ನಾಗಿರುತ್ತೆ. ನಮಗಂತೂ ಯಾವಾಗ ದೇವ್ರ ದರ್ಶನ ಮಾಡ್ತೀನೋ ಅನ್ನೋ ಒಂದು ಕಾತರ ಇರ್ತಿತ್ತು. ಕಡೆಗೆ ಸಿಕ್ಕೇ ಬಿಡ್ತು. ಆದರೂ ಅಲ್ಲಿ ಮಳೆ ಹನಿ ಬರ್ತಾನೆ ಇತ್ತು ನೋಡಿ. ಅಷ್ಟು ಮಳೆ ಇದ್ದರೂ ಕೂಡ ಜನಕ್ಕೆ ಕೊರತೆನೇ ಇಲ್ಲ. ಅಷ್ಟು ಜನ ಮಾತ್ರ ತುಂಬಾ ಪವರ್ಫುಲ್ ದೇವರು ಅಂತ ನಾನು ತುಂಬ ಕೇಳ್ಪಟ್ಟಿದ್ದೆ. ಹಾಗಾಗಿ ಹೋಗಲೇಬೇಕು ಅಂತ ಅಂದ್ಬಿಟ್ಟು ಹೊರಟಿದ್ದು. ಇನ್ನು ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ತುಂಬ ಚೆನ್ನಾಗಿದೆ. ಅಂದರೆ ಪಾರ್ಕಿಂಗ್ ವ್ಯವಸ್ಥೆ ಅಂತಂದರೆ ಅಲ್ಲಿ ಇರುವಂಥ ರೈತರುಗಳಾಗಿರ್ಬೋದು, ಅವರು ಅವ್ರದ್ದು ಜಾಗ ಇರುತ್ತಲ್ಲ, ಅದನ್ನೇ ಪಾರ್ಕಿಂಗ್ ಮಾಡ್ಕೊಂಬಿಟ್ಟಿದ್ದಾರೆ. ಅಲ್ಲಿ ಏನು ರೋಲ್ ಕಾಲ್ಗಳು ಜಾಸ್ತಿ ಆಗ್ತಾಯಿದೆ ಹೇಳ್ಬೇಕಂದ್ರೆ, ಅಪ್ಪ ನಾವು ಬಂದು ಕೊಡ್ತೀವಿ ಅಂತಂದ್ರೂ ಅಲ್ಲಿ ಕೇಳಲ್ಲ, ಫಸ್ಟು ದುಡ್ಡು ಕೊಡಿ ಆಮೇಲೆ ಹೋಗಿ ಅಂತಾರೆ. ಲೈಕ್ ಆ ಥರ. ಓಕೆ, ಅವ್ರಿಗೂ ಒಂದೊಂಥರ ಒಂಥರ ವ್ಯಾಪಾರ ಆಗುತ್ತೆ, ಏನೂ ಮಾಡೋಕ್ಕಾಗೋದಿಲ್ಲ. It's all business ಅಲ್ವಾ. ಎನಿವೇಸ್ ಅಲ್ಲಿ ನಾವು ಹೊರಡ್ತಿದ್ದಂಗೆ ಅಲ್ಲಿ ಕೈಕಾಲು ತೊಳ್ಕೊಳ್ಳೋ ವ್ಯವಸ್ಥೆ ಇರುತ್ತೆ. ಸೊ ಅಲ್ಲಿ ಕೈಕಾಲು ತೊಳ್ಕೊಂಡು ಇನ್ನು ಅಲ್ಲಿ ಮುಂದೆ ಬಂದು ಕೆಲವು ಸ್ಟಾಲ್ಸ್ಗಳೆಲ್ಲ ಇದೆ. ಅಂದರೆ ಪೂಜೆಗೆ ಏನೇನು ಬೇಕು ಅದು ತೊಗೊಳೋದಕ್ಕಾಗಿರ್ಬೋದು, ಅಲ್ಲಿ ಹೋಗೋದಾಗಿರ್ಬೋದು. ಆ್ಯಂಡ್ ಕೆಲವು ತಿಂಡಿ ವ್ಯವಸ್ಥೆಗಳು ಕೂಡ ಅಲ್ಲಿದೆ. ಚೆನ್ನಾಗಿದೆ ಆ್ಯಕ್ಚುಲಿ ಹೇಳಬೇಕಂತಂದರೆ ಆ ಜಾಗ ಎಲ್ಲ. ಆ್ಯಂಡ್ ನಾವು ಹೋಗಿದ್ದು ಅಮಾವಾಸ್ಯೆ ದಿನ ಆಗಿರೋದ್ರಿಂದ ತುಂಬಾ ಜನಗಳಿದ್ದರು. ಹಾಗಾಗಿ ಕಾಲಿಡೋಕ್ಕೂ ಕೂಡ ಅಲ್ಲಿ ಜಾಗ ಇರ್ತಿರ್ಲಿಲ್ಲ. ಒಳಗಡೆ ಮಾತ್ರ ಅಷ್ಟು ಜನ.
ನೀವೇ ನೋಡ್ತಾ ಇರ್ಬೋದು ಎಷ್ಟು ಜನ ಅಂತ. ಪೊಲೀಸ್ ವ್ಯವಸ್ಥೆ ಕೂಡ ತುಂಬ ಚೆನ್ನಾಗಿತ್ತು ಅಲ್ಲಿ. ಇನ್ನು ನಾವು ಅಲ್ಲಿ ದರ್ಶನ ಮಾಡೋಕ್ಕೆ ಹೋದಾಗಲೂ ಕೂಡ ಅಲ್ಲಿ ಮಳೆ ಹನಿ ಬರ್ತಾನೆ ಇತ್ತು. ಹಾಗೆ ಜನಸಂದಣಿ ಕೂಡ ತುಂಬ ಇತ್ತು. ಪೊಲೀಸ್ ವ್ಯವಸ್ಥೆ ಆಗಿರ್ಬೋದು, ನೀವೇ ನೋಡ್ತಿರ್ಬೋದು. ಹಾಗೆ ಇಲ್ಲಿ ಲೈವ್ ಲೈವ್ ಆಗಿ ಟೆಲಿಕಾಸ್ಟ್ ಕೂಡ ಆಗ್ತಾ ಇರುತ್ತೆ. ನೀವು ಅದನ್ನು ಯೂಟ್ಯೂಬಲ್ಲೂ ಕೂಡ ನೋಡ್ಬೋದು. ಪ್ರತಿ ಅಮಾವಾಸ್ಯೆ ಪೌರ್ಣಮಿ ದಿನ ಇಲ್ಲಿ ವಿಶೇಷವಾದ ಪೂಜೆಗಳು ನಡೆಯುತ್ತೆ. ಹಾಗೆಯೇ ಈ ತಾಯಿ ಬಗ್ಗೆ ಹೇಳಬೇಕಂತಂದರೆ ವಿಶ್ವದ ಅತಿ ದೊಡ್ಡ ಪಂಚಲೋಹದಿಂದ ಮಾಡಿರುವಂತಹ ಈ ವಿಗ್ರಹ ಮೂವತ್ತೈದು ಸಾವಿರ ಕೆ ಜಿ ತೂಕ ಇರುವಂಥದ್ದು, ಹಾಗೆ ಅರವತ್ತು ಅಡಿ ಎತ್ತರ ಇದೆ. ಇನ್ನು ಈ ತಾಯಿ ಬಗ್ಗೆ ನಾವು ತಿಳ್ಕೊಬೇಕಂದ್ರೆ ಇನ್ನೂ ಹೆಚ್ಚಿನದಾಗಿ ನಾವು ಮನಸ್ಸಲ್ಲಿ ಏನೇ ಕೋರಿಕೆಗಳಿಟ್ಕೊಂಡಿದ್ರು ಕೂಡ ಅದನ್ನು ತಾಯಿ ನೆರವೇರಿಸ್ತಾಳೆ ಅನ್ನೋದೊಂದು ಇಲ್ಲಿ ನಂಬಿಕೆ ಇದೆ. ಹಾಗೆಯೇ ಇಲ್ಲಿ ಮೊದಲು ಮಾಡಬೇಕಾಗಿರೋದು ಏನಂತ ಅಂದರೆ, ಇಲ್ಲಿ ಐವತ್ತು ರೂಪಾಯಿ ಕೊಟ್ಟರೆ ಹರಕೆ ತೆಂಗಿನಕಾಯಿನ ಕೊಡಲಾಗುತ್ತೆ. ಅದನ್ನು ನಾವು ಮನಸ್ಸಿನಲ್ಲಿ ಏನಾದರೂ ಕೋರಿಕೆ ಇರೋದ ಇದ್ದಲ್ಲಿ ಅದನ್ನು ನಾವು ಹೇಳ್ಕೊಂಡು ಕಟ್ತಾ ಇರೋಂತಹ ಕಾರಣನ ಮನಸ್ಸಲ್ಲಿ ಇಟ್ಕೊಂಡು ಹಾಗೆ ಮೂಲ ವಿಗ್ರಹನ ದರ್ಶನ ಮಾಡಿ ನಂತರ ಏನು ಮಾಡಬೇಕಾಗತ್ತೆ, ಬಸಪ್ಪನ ಹತ್ರ ಬರಬೇಕಾಗತ್ತೆ. ಅಂದರೆ ಬಸಪ್ಪನ ಗದ್ದಿಗೆ ಇದೆ ಅಲ್ಲೇ. ಸೊ ಅಲ್ಲಿಗೆ ಬಂದು ಏಳು ಬಾರಿ ಪ್ರದಕ್ಷಿಣೆ ಹಾಕಿ ಅಲ್ಲಿ ಕಟ್ಟಬೇಕಾಗತ್ತೆ. ಹಾಗೆ ಇಲ್ಲಿ ಪ್ರತಿನಿತ್ಯ ಇಲ್ಲಿ ಊಟದ ವ್ಯವಸ್ಥೆ ಕೂಡ ಇರುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ ತೆಂಗಿನಕಾಯಿ, ಹರಕೆ ತೆಂಗಿನಕಾಯಿನ ಹೇಗೆ ಕಟ್ಟಿದ್ದಾರೆ ಅಂತ. ಆ್ಯಕ್ಚುಲಿ ನಮ್ಮ ಬ್ಯಾಡ್ ಲಕ್, ಅವತ್ತು ಹೋಗಿದ್ದ ದಿನ ತೆಂಗಿನಕಾಯಿ ಅಲ್ಲಿ ಇರಲೇ ಇರಲಿಲ್ಲ, ಕಟ್ಟೋಕ್ಕೂ ಆಗಲಿಲ್ಲ. It's okay, ಏನೂ ಮಾಡೋಕ್ಕಾಗಲ್ಲ ಅಲ್ವಾ. ಆ ಜನಸಂದಣಿಯಲ್ಲಿ ನಮಗೆ ದರ್ಶನ ಸಿಕ್ಕಿದ್ದೇ ನಮ್ಮ ಭಾಗ್ಯ ಆ್ಯಕ್ಚುಲಿ ಹೇಳಬೇಕಂದ್ರೆ. ಎನಿವೇಸ್, ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಇನ್ನು ನೋಡ್ತಾ ಇರ್ಬೋದು ಎಷ್ಟು ಜನ ಈ ಥರ ಹರಕೆ ತೆಂಗಿನಕಾಯಿನ ಇಟ್ಕೊಂಡು, ಅಂದರೆ ಏಳು ಬಾರಿ ಅಲ್ಲಿ ಪ್ರದಕ್ಷಿಣೆ ಹಾಕಬೇಕಾಗತ್ತೆ. ಆಮೇಲೆ ಅಲ್ಲಿ ಮೂಲ ವಿಗ್ರಹ ದರ್ಶನ ಮಾಡಿಬಿಟ್ಟು ಆಮೇಲೆ ಅಲ್ಲಿ ಕಟ್ಟಬೇಕಾಗತ್ತೆ. ಅದು ಅವರು ಕಟ್ಟಿರೋದು ಫುಲ್ಲು ಏನಂತಂದರೆ ನಾವು ಎಂಟ್ರಿ ಆಗ್ತೀವಲ್ಲ ಅಲ್ಲಿವರೆಗೂ ಕೂಡ ತೆಂಗಿನಕಾಯಿ ಕಟ್ಟಿದ್ದಾರೆ. ಅಂದರೆ ನೀವೇ ಯೋಚನೆ ಮಾಡಿ ಎಷ್ಟು ಆ ದೇವ್ರನ್ನ ಜನ ನಂಬ್ತಾರೆ ಅನ್ನೋದು. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಇದೇ ಮೂಲ ವಿಗ್ರಹ ಇರುವಂತಹ ದೇವರು. ಸೊ ಇಲ್ಲಿ ಒಳಗಡೆ ಹೋಗಬೇಕಾಗತ್ತೆ. ಅಲ್ಲಿ ದರ್ಶನ ಮಾಡಿಬಿಟ್ಟೆ ನೆಕ್ಸ್ಟು ಇಲ್ಲಿ ಬಸಪ್ಪ ಇದೆಯಲ್ಲ, ಇಲ್ಲಿ ಏಳು ಬಾರಿ ಪ್ರದಕ್ಷಿಣೆ ಹಾಕೋದು. ನೀವು ಕೂಡ ಸಮಯ ಇದ್ದಲ್ಲಿ ಅಥವಾ ಅಮಾವಾಸ್ಯೆ ಪೌರ್ಣಮಿ ದಿನ ತುಂಬ ಶಕ್ತಿ ಇರುತ್ತಾ ಇರುತ್ತೆ. ಹಾಗಾಗಿ ನೀವು ಕೂಡ ಹೋಗಿ ಒಮ್ಮೆ ದರ್ಶನ ಮಾಡಿ ನಿಮ್ಮ ಮನಸ್ಸಲ್ಲಿರುವಂತಹ ಕೋರಿಕೆಗಳನ್ನ ಈಡೇರಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸೊ ನೀವು ಹೋಗಿ ಬನ್ನಿ. ನೋಡಿ ಎಷ್ಟು ತುಂಬ ಮುದ್ದಾಗಿ ಕಾಣಿಸ್ತಿದೆ ಆ ವಿಗ್ರಹ ಅಂತ. ಜಾಸ್ತಿ ಜನ ಇರೋ ಕಾರಣ ನನಗೆ ಕ್ಲೀನಾಗಿ ಪರ್ಫೆಕ್ಟಾಗಿ ನನಗೆ ತೆಗಿಯೋಕ್ಕಾಗಲಿಲ್ಲ. ಆ್ಯಕ್ಚುಲಿ ಎಷ್ಟಾಗುತ್ತೋ ಅಷ್ಟು ನಾನು ವಿಡಿಯೋ ಮಾಡಿದ್ದೀನಿ. ಇನ್ನೂ ತುಂಬ ಜನ ಇರೋ ಕಾರಣ ಗೇಟ್ ಎಲ್ಲ ಹಾಕಿದ್ರು. ಅಯ್ಯೋ, ಅದು ಎಷ್ಟು ರೌಂಡ್ ಗೊತ್ತಾ? ಸಿಕ್ಸ್ ಟು ಸೆವೆನ್ ರೌಂಡ್. ಹರಕೆ ತೆಂಗಿನಕಾಯಿ ನಮಗೆ ಸಿಗಲಿಲ್ವಲ್ಲ ಅನ್ನೋದೊಂದು ಬೇಜಾರಾಯಿತು. ಆದರೆ ತಾಯಿ ದರ್ಶನ ತುಂಬ ಚೆನ್ನಾಗಾಯ್ತಲ್ಲ, ಅದೊಂದು ಖುಷಿ ನಮಗೆ ಖಂಡಿತವಾಗ್ಲೂ ಇದೆ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಹಾಗೆ ಈ ತಾಯಿ ನಿಮ್ಮೆಲ್ಲರಿಗೂ ಆರೋಗ್ಯ, ಆಯಸ್ಸು ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ನಾನು ಎಂಡ್ ಮಾಡ್ತಿದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Until then, keep watching and keep supporting. Thank you.